ಯಾರಾದ್ರು ಪ್ರಪೋಸಲ್ಸ್.
చారు లేకుండా. Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನಿವತ್ತು ಒಂದು ವ್ಲಾಗೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ ಬನ್ನಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಸಾಯಂಕಾಲದಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಅದೊಂದು ಕೆಲಸ ಇದೊಂದು ಕೆಲಸ ಮತ್ತು ಬಟ್ಟೆ ಸ್ಟಿಚಿಂಗು ಅದು ಇದು ಅಂತ ಹೇಳ್ಬಿಟ್ಟು ಇದೇ ಥರನೇ ಇದ್ದೋಯ್ತು. ಅದಕ್ಕೆ ಸಾಯಂಕಾಲ ಈ ಥರ ನಾನು ಉಪ್ಮಾ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ. ಒಂದು ಟೈಮ್ಗೆ ಅಲ್ವಾ ಅವ್ರಿಗೆ ಉಪ್ಮಾ ಮಾಡಿ ಕೊಟ್ಟರೆ ಸರಿ ಆಗುತ್ತೆ ಅಂತ ಹೇಳಿಬಿಟ್ಟು ಈ ಥರ ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ರವೆನೂ ಹುರಿದು ಇಟ್ಕೊಂಡಿದ್ದೀನಿ. ಇದೇ ಥರನೇ ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಅದಕ್ಕೆ ಮುದ್ದೆ ಸಾರಿ ರೈಸ್ ಮಾಡಿದ್ದೆ, ಮತ್ತು ಸಾಂಬಾರೂ ಇತ್ತು. ಸರಿ, ಅದು ಮಕ್ಕಳಿಗೆ ಸರಿ ಹೋಗುತ್ತೆ ಅವ್ರಿಗೆ ಅಂತ ಹೇಳ್ಬಿಟ್ಟು ಉಪ್ಮಾ ಮಾಡಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಮತ್ತು ಬೆಳಗ್ಗೆ ಬಾಳೆಹಣ್ಣು ಬಂದಿತ್ತಲ್ವ, ಅದು ತೊಗೊಂಡೆ, ಅದೇನು ತೋರಿಸ್ತಾ ಇದ್ದೀನಿ. ಈ ಥರ ಎಲ್ಲ ನನ್ನ ಕೆಲಸ ಆಗ್ತಾಯಿದೆ. ಒಗ್ಗರಣೆಗೆ ಹಾಕಿ ಇಟ್ಟಿದ್ದೀನಿ ತರಕಾರಿನ ಎಲ್ಲನೂ. ಗೊತ್ತಲ್ವ ಯಾವ ಥರ ಮಾಡೋದು ಏನು ಹೇಗೆ ಅಂತ. ಆ ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ಇವಾಗ ನೀರನ್ನ ಸೇರಿಸ್ತಾ ಇದ್ದೀನಿ. ನಾವು ಎಷ್ಟು ರವೆ ಹಾಕ್ತೀವೋ ಅದಕ್ಕೆ ಎರಡರಷ್ಟು ನಾವು ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊಬೇಕು. ಕುದಿಸ್ಕೊಂಡಿದ್ದಾಗಿದ್ದಾದಮೇಲೆ ನಾವು ರವೆನ ಹಾಕಿ ಹುರಿಬೇಕು. ಆ ಥರ ಇನ್ನು ಎಲ್ಲನೂ ಒಗ್ಗರಣೆ ಹಾಕ್ಬಿಟ್ಟಿದ್ದಾದಮೇಲೆ ಎಲ್ಲವನ್ನು ಪಕ್ಕಕ್ಕೆ ಎಲ್ಲ ಅಲ್ಲಿದ್ದಿದ್ದನ್ನು ಎಲ್ಲದನ್ನು ಎತ್ತಿ ಇಟ್ಕೊತಾ ಇದ್ದೀನಿ ನೀಟಾಗಿ. ಇದೇ ಥರನೇ ನನ್ನ ಕೆಲಸ ಎಲ್ಲ ಆಗ್ತಾಯಿದೆ. ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ನನ್ನ ವಿಡಿಯೋಸ್ ಇಷ್ಟ ಆದರೆ ಏನೋ ನನ್ನ ಒಂದು ಸಣ್ಣ ಪ್ರಯತ್ನ, ನಾನು ಯಾವ ಥರ ಎಲ್ಲ ಅಡುಗೆ ಎಲ್ಲ ಮಾಡ್ತೀನಿ ಏನು ಹೇಗೆ ಅಂತ ಹೇಳಿಬಿಟ್ಟು, ಹಾಗೆ ಇದು ಬಟ್ಟೆ ಸ್ಟಿಚಿಂಗ್ ಆಗಿರ್ಬೋದು, ಮತ್ತು ಕುಚ್ಚು, ಈ ಥರ ಎಲ್ಲ ಹಲವಾರು ಬ ಮತ್ತು ರಂಗೋಲಿ ಆಗಿರ್ಬೋದು, ಈ ಥರ ನಾನು ಯಾವುದೇ ಇದು ಮಾಡಿದ್ರೂ ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಇಲ್ಲಿ ಬಂದ್ಬಿಟ್ಟು ಇದು ನಮ್ಮ ಮನೆ ಪಕ್ಕದ ಮನೆಯಲ್ಲಿ ನೋಡಿ ಕುಂಬಳಕಾಯಿನ ಕೊಟ್ಟಿದ್ದರು, ಅದನ್ನು ಅಷ್ಟೇ ಹಾಕಿ ಚೆನ್ನಾಗಿ ಕುದಿಸಿ ಇಟ್ಕೊಂಡಿದ್ದೀನಿ. ನೋಡಿ ಈ ಥರ ಪಲ್ಯ ಥರ ಮಾಡಿದ್ದೀನಿ. ಬೇಳೆ ಮತ್ತು ಹೆಸರು ಕಾಳು ಮತ್ತು ಇದು ಕುಂಬಳಕಾಯಿ ಹಾಕಿ ಬೇಯಿಸಿ ಇಟ್ಕೊಂಡು ಅದಕ್ಕೆ ಒಗ್ಗರಣೆ ಕೊಟ್ಕೊಂಡೆ. ಅದಕ್ಕೆ ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ನಾನು ಶುಂಠಿ ಸಾರಿ ಬೆಳ್ಳುಳ್ಳಿನ ಜಜ್ಜಿ ಹಾಕಿದ್ದೆ. ಟೇಸ್ಟ್ ಅಂತೂ ತುಂಬಾ ಸೂಪರಾಗಿತ್ತು. ಒಂದ್ಸಲ ನೀವು ಟ್ರೈ ಮಾಡಿ. ಹಾಗೆ ಒಂದು ಕಡೆ ಉಪ್ಮಾಗು ಇಟ್ಟಿದ್ದಲ್ವ, ಅದನ್ನು ಅಷ್ಟೇ ಕಲಿಸ್ತಾ ಇದ್ದೆ. ಈ ಥರ ಎಲ್ಲ ನನ್ನ ಕೆಲಸ, ಬೆಳೆ ಸಾಯಂಕಾಲದ ಅಡುಗೆ ಕೆಲಸ ಎಲ್ಲ ಆಗ್ತಾಯಿದೆ. ಈ ಕುಂಬಳಕಾಯಿ ಬಂದ್ಬಿಟ್ಟು ನಮ್ಮ ಪಕ್ಕದ ಮನೆಯ ಬ್ರಾಹ್ಮಣ್ಸರು ಅವರಿದ್ದಾರೆ. ಅವರು ಯಾವಾಗಾದರೂ ಆಗಲಿ ಅವ್ರಿಗೆ ಕೊಟ್ಟಿರ್ತಾರಲ್ವ ಪೂಜೆಗೆ, ಅದಕ್ಕೆ ಇದಕ್ಕೆ ಹೋದಾಗ ಆವಾಗ ಅವರು ಯಾವಾಗಲೇ ಆದರೂ ಕಟ್ ಮಾಡಿದ್ರು ನನಗೆ ಕೊಡ್ತಾರೆ. ಈ ಕಡೆ ಯಾರು ಕೊಡಲ್ಲ, ಕೆಲವರು ತಿನ್ನೋದಿಲ್ಲ, ನಾವು ತಿನ್ನಲ್ಲ ನೀವು ತಿನ್ನಲ್ಲ ಅಂತ ಹೇಳ್ತಾ ಇರ್ತಾರೆ. ಒಂದ್ಸಲ ನಾನು ತಗೊಂಡಿದ್ದೆ, ಅದಕ್ಕೋಸ್ಕರ ಯಾವಾಗಲೂ ಒಡೆದಾಗೆಲ್ಲನೂ ನಮಗೂ ಕೊಡ್ತಾ ಇರ್ತಾರೆ. ಅಂದರೆ ದೊಡ್ಡ ದೊಡ್ಡದಾಗಿರ್ತಾವಲ್ಲ, ಮೊದಲಾದರೆ ದೊಡ್ಡ ಕಾಯಿ ಒಡೆದು ಒಂದೇ ಕಾಯಿನ ಒಡೆದು ಸಾಂಬಾರು ಮಾಡ್ತಾಯಿದ್ರು ದೊಡ್ಡ ಕಾಯಿನ ನಾವು ಒಂದೇ ಮನೆಯಲ್ಲಿ. ಮತ್ತು ಸಾಯಂಕಾಲ ಆಗೋಷ್ಟೊಳಗೆ ಪಲ್ಯ ಇರ್ತಾ ಇರಲಿಲ್ಲ, ಆ ಥರ ತರಕಾರಿ ಎಲ್ಲ ತಿಂತಾಯಿದ್ದೀವಿ. ಇವಾಗ ಆ ಥರ ತರಕಾರಿನೂ ತಿನ್ನೋದಿಲ್ಲ, ಆ ಥರ ಸ್ಟ್ರಾಂಗು ಇರೋದಕ್ಕೂ ಆಗೋದಿಲ್ಲ, ಮಕ್ಕಳು ಅಷ್ಟೇ ಎಲ್ಲರೂ ಅಷ್ಟೇ ಆ ಥರ ಅನಿಸುತ್ತೆ. ನಾವು ಬೆಳಗ್ಗೆ ನಾವು ಇದ್ದಿದ್ದು ಏಳು ಜನ ಅಲ್ವಾ, ನಾವು ಐದು ಜನ ಮತ್ತು ನಾ ಇನ್ನೊಬ್ಬರು ನಮ್ಮ ಅಪ್ಪ ಅಮ್ಮ, ಏಳು ಜನ ಇದ್ದಿದ್ದಲ್ವ. ಯಾ ಈ ಥರ ಏನೇ ಆಗಲಿ ಒಂದು ದೊಡ್ಡ ಇದಕ್ಕೆ ಬಗ್ಸ್ತಾ ಇದ್ದಿದ್ದು, ಈ ಥರ ತರಕಾರಿ ಎಲ್ಲನೂ ಬೇಯಿಸ್ಬಿಟ್ಟು. ಮತ್ತು ಸಾಯಂಕಾಲ ಪಲ್ಯಕ್ಕೆ ಸ ಅಡುಗೆ ತಿನ್ನೋವಾಗ ಇರ್ತಾ ಇರಲಿಲ್ಲ, ಆ ಥರ ಎಲ್ಲ ಇರ್ತಾಯಿತ್ತು. ಇವಾಗ ಬಂದುಬಿಟ್ಟು ನನ್ನ ಮಕ್ಕಳೇ ಆಗಲಿ ಏನಾದರೂ ಮಾಡಿದರೆ ಅದನ್ನು ಎತ್ತು ಎರಡು ಮೂರು ಪೀಸ್ ತರಕಾರಿ ಇದ್ರೂ ಅದನ್ನೆತ್ತಿ ಪಕ್ಕಕ್ಕಿಡ್ತಾರೆ. ಅದಕ್ಕೋಸ್ಕರನೇ ನಾನು ಏನಾದರೂ ವೆಜ್ ರೈಸು ಏನೇ ರೈಸ್ ಮಾಡಿದ್ರು ಅದಕ್ಕೆ ತರಕಾರಿನ ಸೇರಿಸ್ತಾ ಇರ್ತೀನಿ. ಹಾಗಾದರೂ ಅವರು ತರಕಾರಿ ತಿಂತಾರೆ ಅಂತ ಹೇಳಿಬಿಟ್ಟು ಸಾಂಬಾರಲ್ಲಂತೂ ತಿನ್ನೋದೇ ಇಲ್ಲ ತರಕಾರಿನ, ಆ ಥರ ಮಾಡ್ತಾರೆ. ಅದು ಆ ಥರ ಆಗೋಗಿದೆ ಅವ್ರಿಗೆ. ಎನರ್ಜಿನೂ ಇರಲ್ಲ, ಅಷ್ಟು ಬುದ್ಧಿನೂ ಇರಲ್ಲ, ಎಲ್ಲನೂ ಆ ಥರ ಈ ಥರ ಇದು ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ಉಪ್ಮಾ ಎಲ್ಲ ಮಾಡ್ತಾ ಇದ್ದೆ ಅಲ್ವಾ, ಎಲ್ಲ ಆಯಿತು. ನೋಡಿ ನನ್ನ ಮಗ ಆ ಕಡೆ ಇದ್ದಾನಂತೆ, ಆ ಕಡೆ ಹೋಗಬೇಡ ಬಾ ಈ ಕಡೆ ಅಂತ ಹೇಳ್ಬಿಟ್ಟು ನಮ್ಮ ಚಿನ್ನ ಹೇಳ್ತಾ ಇದೆ ನೋಡಿ. ಅದೇ ಇವನು ತುಂಬ ಸುಮ್ಮನೆ ತಮಾಷೆಗೆಲ್ಲ ಮಾಡೋದು, ಆದರೆ ಅವನು ಅಂದರೆ ಅಷ್ಟೇ ಇಷ್ಟಪಡುತ್ತೆ ಅದು. ಅದಕ್ಕೆ ನೋಡಿ ಅಲ್ಲಿದ್ದಾನೆ, ಈ ಕಡೆ ಬರಬೇಕು ಬಂದಿಲ್ಲ ಅಂತ ಹೇಳಿಬಿಟ್ಟು ನನಗೆ ಎಲ್ಲ ಹೇಳಿ ಆ ಕಡೆ ನೋಡಿ ಈ ಕಡೆ ನೋಡಿ ಎಲ್ಲ ಮಾಡ್ತಾಯಿದೆ. ಈ ಥರ ಇದೂ ನೆಕ್ಸ್ಟ್ ಡೇ ಅವತ್ತೆಲ್ಲ ಆಗಿದ್ದಾದಮೇಲೆ ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಸಾಯಂಕಾಲನೇ ಇದು ಕೂಡ ಅಷ್ಟೇ. ಬೆಳಗ್ಗೆನೇ ನಮ್ಮ ಯಜಮಾನ್ರು ಎಲ್ಲೋ ಅಂದರೆ ಅವ್ರಿಗೆ ಇಲ್ಲಿ ನಮ್ಮ ಶೆಡ್ ಪಕ್ಕದಲ್ಲಿ ಒಂದು ತೋಟ ಇದೆ, ಆ ತೋಟದಲ್ಲಿ ಈ ಥರ ಬದನೆಕಾಯಿ ಮತ್ತು ಟೊಮೊಟೊನ ತಗೊಂಬಂದಿದ್ರು. ಬದನೆಕಾಯಿ ಫ್ರೆಶ್ ಆಗಿತ್ತು, ಅದಕ್ಕೋಸ್ಕರ ಎಣ್ಣೆಕಾಯಿ ಮಾಡೋಣ ಅಂತ ಹೇಳಿಬಿಟ್ಟು ನೋಡಿ ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಈ ಥರ ಮಸಾಲೆನ ಈ ಥರ ತರಿ ತರಿಯಾಗಿ ಈ ಥರ ನಾವು ರುಬ್ಕೋಬೇಕು. ಮಿಕ್ಸಿಗೆ ಹಾಕ್ತೀವಲ್ಲ ಅಂತ ಹೇಳ್ಬಿಟ್ಟು ತುಂಬಾ ನುಣ್ಣಗೆ ರುಬ್ಬಿದ್ರೂ ಸಾಂಬಾರು ಟೇಸ್ಟ್ ಅನ್ನೋದು ಒಂಥರ ಆಗ್ಬಿಡುತ್ತೆ. ಅದು ನಿಮಗೂ ಗೊತ್ತೇ ಇರುತ್ತೆ. ಅಂದರೆ ಕೆಲವ್ರು ಅಬ್ಸರ್ವ್ ಮಾಡಿರ್ತೀರ, ಕೆಲವ್ರು ಅಬ್ಸರ್ವ್ ಮಾಡಿರಲ್ಲ. ಕೆಲವ್ರಿಗೆ ತುಂಬ ನುಣ್ಣಗಿರಬೇಕು ಅಂತ ಹೇಳ್ತಾರೆ. ನನಗಂತೂ ಆ ಥರ ನುಣ್ಣಗಿರೋ ಇರಬಾರ್ದು, ಇದೇ ಥರನೇ ಇರಬೇಕು. ಸರಿ ಅಂತ ಹೇಳ್ಬಿಟ್ಟು ಇವಾಗ ಬದನೆಕಾಯಿ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡು ಮಸಾಲೆ ಎಲ್ಲನೂ ಬದನೆಕಾಯಿ ಒಳಗಡೆ ಹಾಕ್ತಾಯಿದ್ದೀನಿ. ಗೊತ್ತಲ್ವ ಯಾವ ಥರ ಮಾಡೋದು ಏನು ಅಂತ. ನಾನು ಮ ಈ ಹಿಂದಿನ ವಿಡಿಯೋದಲ್ಲಿ ಎಲ್ಲ ತುಂಬ ವಿಡಿಯೋಗಳಲ್ಲೆಲ್ಲ ಹಾಕಿದ್ದೀನಿ. ನಾನು ಇದಕ್ಕೆ ಬಂದ್ಬಿಟ್ಟು ಒಂದು ಟೊಮೊಟೊ ಎಲ್ಲ ಜಾಸ್ತಿನೇ ಹಾಕಿ ಚೆನ್ನಾಗಿರತ್ತೆ. ಒಂದು ಐದಾರು ಟೊಮೊಟೊ ಹಾಕ್ತೀನಿ. ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ ಮತ್ತು ಧನಿಯಾ ಪುಡಿ ಎಲ್ಲನೂ ಸ್ವಲ್ಪ ಕಡಿಮೆ ಹಾಕ್ಕೋಬೇಕು. ಚಕ್ಕೆ ಲವಂಗನೂ ಕಡಿಮೆ ಹಾಕ್ಕೋಬೇಕು, ಧನಿಯಾ ಪುಡಿನೂ ಕಡಿಮೆ ಹಾಕ್ಕೋಬೇಕು. ಆವಾಗಲೇ ಸಾಂಬಾರು ಟೇಸ್ಟ್ ಅನ್ನೋದು ಚೆನ್ನಾಗಿ ಬರೋದು. ನಾವು ಧನಿಯಾ ಪುಡಿ ಮತ್ತು ಚಕ್ಕೆ ಲವಂಗ ಜಾಸ್ತಿ ಹಾಕ್ಬಿಟ್ರೆ, ಗರಂ ಮಸಾಲ ಪೌಡರು ಎಲ್ಲನೂ ಜಾಸ್ತಿ ಹಾಕ್ಬಿಟ್ರೆ ಅದೇ ಒಂಥರ ಟೇಸ್ಟ್ ಬಂದ್ಬಿಡುತ್ತೆ, ಒಂಥರ ಕಹಿ ಥರ ಬಂದ್ಬಿಡುತ್ತೆ. ನಾನು ಕೆಲವರು ಸಾಂಬಾರು ಜಾಸ್ತಿ ಆಗಬೇಕು ಅಂತ ಹೇಳ್ಬಿಟ್ಟು ಧನಿಯಾ ಪುಡಿ ಜಾಸ್ತಿ ಹಾಕ್ಬಿಡ್ತಾರೆ. ಆ ಥರ ಜ ಧನಿಯಾ ಪುಡಿ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಒಂಥರ ಆಗ್ಬಿಡುತ್ತೆ. ಅದಕ್ಕೆ ಅಂತೂ ಈ ಥರ ಕೊಬ್ಬರಿ, ಕಡಲೆಪಪ್ಪು, ಈ ಥರ ಟೊಮೊಟೊ, ಈ ಥರ ಇವುಗಳನ್ನ ಜಾಸ್ತಿ ಮಾಡಿದ್ರೆ ಸಾಂಬಾರು ಟೇಸ್ಟೂ ಚೆನ್ನಾಗಿರುತ್ತೆ, ಸಾಂಬಾರು ಜಾಸ್ತಿನೂ ಬರುತ್ತೆ. ಗೊತ್ತಲ್ವ, ನಾನು ಯಾವಾಗ ಮಾಡಿದ್ರೂ ನಾನು ಸಾಂಬಾರು ಅನ್ನೋದು ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ. ಇವ್ರಿಗೂ ಮಕ್ಳಿಗೂ ನಮ್ಮವ್ರಿಗೂ ಇಷ್ಟನೇ. ಇದು ಬಂದ್ಬಿಟ್ಟು ಆವತ್ತು ಮಾಡಿದ್ದೆ ಅಲ್ವಾ, ಮಾಡಿದ್ದೆ ಸರಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಡೇ ಮತ್ತೇನೂ ಕೇಳ್ತಾಯಿದ್ರು, ಎಲ್ಲಿ ಬ ಇದು ಸಾಂಬಾರಿದ್ದರೆ ಹಾಗೆ ಇಡು ಅಂತ ಹೇಳ್ಬಿಟ್ಟು. ಒಂಥರ ಇದನ್ನು ಒಂದು ತ್ರೀ ಡೇಸ್ ಆದ್ರೂ ಅಷ್ಟೇ ಚೆನ್ನಾಗಿರುತ್ತೆ. ಕುದಿಸಿ ಕುದಿಸಿ ಇಟ್ಕೊಂಡಿದ್ರೆ ಚೆನ್ನಾಗಿರುತ್ತೆ. ತಿಂತಾರೆ ಇಷ್ಟಪಟ್ಟು, ಮಕ್ಳು ಮಕ್ಳಿಗೂ ಇಷ್ಟನೇ, ನಮ್ಮವ್ರಿಗೂ ಇಷ್ಟನೇ. ಸರಿ ಅಂತೇಳ್ಬಿಟ್ಟು ಅದಕ್ಕೆ ಇವತ್ತು ಮೊನ್ನೆ ಸ್ವಲ್ಪ ಕಡಿಮೆನೇ ಬದನೆಕಾಯಿನ ಮಾಡಿದ್ದಿದ್ದು, ಸರಿ ಇವತ್ತು ಸ್ವಲ್ಪ ಜಾಸ್ತಿ ಹಾಕೋಣ ಅಂತ ಹಾಕಿದ್ದೆ. ಆದ್ರೂ ಸಾಂಬಾರು ಅನ್ನೋದು ಸಾಲಿಲ್ಲ. ನಮ್ಮ ಯಜಮಾನ್ರು ಆಗೋದ್ಮೇಲೆ ಕೇಳಿದ್ರು, ಇದೆಯಾ ಬದನೆಕಾಯಿ ಸಾಂಬಾರು ತಗೊಂಬ ಅಂತ ಹೇಳ್ಬಿಟ್ಟು. ಆ ಥರ ಆಗತ್ತೆ. ಇನ್ನು ನಮ್ಮ ಅಕ್ಕನ ಮಗಳೂ ಬಂದಿದ್ಲು. ಇನ್ನು ಬಟ್ಟೆ ಸ್ಟಿಚಿಂಗು ಎಲ್ಲ ಇತ್ತಲ್ವ, ಸರಿ ಅವ್ಳಿಗೇನು ಅಂದರೆ ಬಟ್ಟೆ ಸ್ಟಿಚಿಂಗು ಅಂತಲೇ ಅಲ್ದಿರ ಎರಡು ದಿನ ಇದ್ದು ಹೋದರೆ ಚೆನ್ನಾಗಿರತ್ತೆ. ಇನ್ನು ಮದುವೆ ಆಗ್ಬಿಟ್ಮೇಲೆ ಅಷ್ಟು ಫ್ರೀಯಾಗಿ ಬರೋಕ್ಕಾಗೋದಿಲ್ಲ. ಈಗ ಬಂದಾಗೆ ಆವಾಗ ಬರೋಕ್ಕಾಗೋದಿಲ್ಲ. ಆತ ಅದಕ್ಕೋಸ್ಕರನೇ ಅರ್ಧ ಕರೆಸಿದ್ದೆ. ಸರಿ ಅಂತ ಹೇಳ್ಬಿಟ್ಟು ಇನ್ನೇನು ಆ ಮದುವೆನೂ ಹತ್ರ ಬರ್ತಾ ಇದೆ. ಈ ಥರ ಒಂದು ಕಡೆ ಎಣ್ಣೆಕಾಯಿ ಬ ಸಾಂಬಾರಿಟ್ಟು, ಇನ್ನೊಂದು ಕಡೆ ಇದು ನಾನು ಒಂದು ಸ್ವಲ್ಪ ಸ್ವಲ್ಪ ಇದು ಬಂದ್ಬಿಟ್ಟು ಫ್ರೈಡೇ ವಿಡಿಯೋ ಆಗಿರುತ್ತೆ. ಒಂದು ಸ್ವಲ್ಪ ಇದು ಹೆಸರುಬೇಳೆ ಪಾಯಸ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ.
ಅದಕ್ಕೆ ಯಾವಾಗಲೂ ಟಾಪಿಕ್ ಏನು ಮಾಡಿಬಿಟ್ಟೆ ಅಲ್ವಾ, ಅದಕ್ಕೋಸ್ಕರ ನಮ್ಮ ಅಕ್ಕನ ಮಗಳೂ ಬಂದಿದ್ದಾಳೆ, ಅವಳಿಗೇನು ಅಷ್ಟು ಅಷ್ಟು ಹೆಲ್ಪ್ ಮಾಡ್ತಾ ಇರ್ತಾಳೆ. ನೋಡಿ, ಪಾಯಸಕ್ಕೆ ಹಾಕೋದಕ್ಕೋಸ್ಕರ ನಾನು ಇಲ್ಲಿ ಬಂದ್ಬಿಟ್ಟು ಒಂಚೂರು ಕಡಲೆಪಪ್ಪು ಮತ್ತು ಒಣ ಕೊಬ್ಬರಿ ಮತ್ತು ಇದು ಎಳ್ಳು ಸ್ವಲ್ಪ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊತೀನಿ. ಈ ಥರ ಗ್ರೈಂಡ್ ಮಾಡಿಕೊಂಡು ಅದನ್ನು ಹಾಕೋದ್ರಿಂದ ಪಾಯಸ ಟೇಸ್ಟ್ ಅನ್ನೋದು ಚೆನ್ನಾಗಿ ಬರುತ್ತೆ. ನೀವು ಹಾಲು ಹಾಕದೇ ಇದ್ರೂ ಪರವಾಗಿಲ್ಲ, ಇಷ್ಟನ್ನು ಹಾಕಿದ್ರೆ ನಮಗೆ ಪಾಯಸ ಟೇಸ್ಟ್ ಅನ್ನೋದು ಚೆನ್ನಾಗಿ ಬರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ, ಯಾವುದೇ ಪಾಯಸಕ್ಕಾಗಲಿ ಈ ಥರ ಕಡಲೆಪಪ್ಪು ಸ್ವಲ್ಪ ಇನ್ನೂ ಬೇಕಾದರೆ ನೀವು ನಿಮಗೆ ಇನ್ನೂ ಇದು ಬೇಕು ಇದು ಹಾಕಬೇಕು ಅಂತ ಹೇಳಿದ್ರೆ ಬಾದಾಮಿನೂ ಹಾಕ್ಬೋದು ಪೌಡರ್ ಮಾಡಿ, ಇಲ್ಲ ಇದು ಗೋಡಂಬಿನೂ ಹಾಕ್ಬೋದು. ಮತ್ತು ನಾವು ಇದನ್ನು ಹಾಕ್ತಾಯಿದ್ದೀನಿ ಕಡಲೆಪಪ್ಪು, ಕೊಬ್ಬರಿ, ಒಣ ಕೊಬ್ಬರಿ ಆಗಲಿ ಹಸಿ ಕೊಬ್ಬರಿ ಆಗಲಿ, ಮತ್ತು ಇದು ಎಳ್ಳು, ಇಷ್ಟನ್ನು ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಬಂದಿದೆ ಪೇಸ್ಟ್ ಅನ್ನೋದು. ಏನೇ ಮಾಡಲಿ ಸಾಂಬಾರು ಸಾರಿ ಸಾಂಬಾರು ಅಂತ ಇದ್ದೀನಿ, ಪಾಯಸ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಬೆಲ್ಲ ಎಲ್ಲ ರೆಡಿ ಮಾಡಿ ಪುಡಿ ಮಾಡಿ ಇಟ್ಕೊಂಡಿದ್ದೆ. ನಮ್ಮ ಅಕ್ಕನ ಮಗಳನ್ನ ಪುಡಿ ಮಾಡು ಅಂತ ಹೇಳಿದ್ದೆ. ಸರಿ, ನಾವು ರುಬ್ಕೊಂಡಿರೋದನ್ನು ಮತ್ತು ಬೆಲ್ಲನೂ ಅಷ್ಟೇ ರುಚಿಗೆ ತಕ್ಕಷ್ಟು ನಮಗೆ ಎಷ್ಟು ಬೇಕು ಏನು ಅಂತ ನಾವು ಮೊದಲೇ ಎಸ್ ಹೆಸ್ರುಬೇಳೆನ ಕುದಿಸಿ ಇಟ್ಕೊಂಡಿರಬೇಕು. ಹೆಸ್ರುಬೇಳೆ ಮಾತ್ರನೇ ನಾನು ಕುದಿಸಿ ಇಟ್ಕೊಂಡಿರೋದು. ಒಂದು ವಿಸಿಲ್ ಹಾಕೋಷ್ಟರೊಳಗೇ ಚೆನ್ನಾಗಿ ಸ್ವಲ್ಪ ಕುದಿ ಕುದಿದಿರುತ್ತೆ. ಸರಿ, ಈ ಥರ ಕುದಿಸಿ ಇಟ್ಕೊಂಡು ಇವಾಗ ನಾವು ಪೇಸ್ಟ್ ಮಾಡ್ಕೊಂಡಿದ್ದಂಥದ್ದನ್ನು ಅದನ್ನು ಸೇರಿಸಿ ಮತ್ತು ಬೆಲ್ಲನೂ ಸೇರಿಸಿ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಕೋಬೇಕು. ಮತ್ತು ಇವಾಗ ಬಂದ್ಬಿಟ್ಟು ಏಲಕ್ಕಿ ಪೌಡರ್ನ ಹಾಕಿದ್ದು, ಅದನ್ನಷ್ಟೇ ಘಮ ಚೆನ್ನಾಗಿರುತ್ತೆ. ಮತ್ತು ನಮ್ಮ ಯಜಮಾನ್ರು ಬಂದರು. ಬಂದಾಗ ಅವರು ಸ್ವಲ್ಪ ಪಾನಿಪುರಿ ಏನೋ ತೊಗೊಂಬಂದಿದ್ದಾರೆ ಮದನಪಲ್ಲಿಯಿಂದ. ಅದಕ್ಕೆ ನಮ್ಮ ಚಿನ್ನ ಪಾನಿಪುರಿನಲ್ಲಿ ಪೂರಿ ಅನ್ನೋದು ಇಷ್ಟಪಡುತ್ತೆ, ಅದಕ್ಕೆ ಅಲ್ಲಿ ಕಾತ್ಕೊಂಡಿತ್ತು. ಒಂದು ಕೊಟ್ಟರೆ ಹೋಗಿ ಅಲ್ಲಿ ತಗೊಂಡೋಗಿ ತಿಂತಾಯಿದ್ದೆ. ನೋಡಿ, ಮತ್ತೆ ಬಂದಿದ್ದೆ, ಮತ್ತೆ ಬೇಕಂತೆ. ಸರಿ, ಈ ಥರ ಪಾಯಸ ಎಲ್ಲ ಆಯಿತು. ಆಗಿದ್ದಾದಮೇಲೆ ಆವತ್ತು ಶುಕ್ರವಾರ ಅಲ್ವಾ, ಹೇಗೂ ಪೂಜೆ ಮಾಡಿದ್ದೆ ಸಾಯಂಕಾಲ. ಸರಿ ಅಂತ ಹೇಳ್ಬಿಟ್ಟು ದೇವ್ರಿಗೆ ನೈವೇದ್ಯ ಥರ ಏನು ಅಂದರೆ ಟೇಸ್ಟ್ ಏನು ನೋಡಿರಲಿಲ್ಲ, ಹಾಗೆ ದೇವ್ರಿಗೆ ನೈವೇದ್ಯನೂ ಹಾಗೆ ಇಟ್ಟು ನೋಡಿ ಸಾಯಂಕಾಲ ಪೂಜೆ ಈ ಥರ ಸಿಂಪಲ್ಲಾಗಿ ನಾನು ಸಾಯಂಕಾಲದ ಪೂಜೆ ಮಾಡಿದ್ದೆ. ನಾರ್ಮಲಾಗಿ ಬೆಳಿಗ್ಗೆ ಪೂಜೆ ಅವರು ಮಾಡ್ಕೊಂಡು ಹೊರ್ಟೋಗಿರ್ತಾರೆ, ನಾನು ಈ ನಡುವೆ ಸಾಯಂಕಾಲನೇ ಸ್ನಾನ ಮಾಡಿಕೊಂಡು ಸಾಯಂಕಾಲ ಪೂಜೆನ ಮಾಡ್ತೀನಿ. ಈ ಥರ ಮಾಡಿದ್ದೆ. ರೋಸೂ ತೊಗೊಂಬಿಡ್ತೀನಿ ಒಂದ್ಸಲ, ಒಂದು ಕೆ ಜಿ ಆ ಥರ ತೊಗೊಂಡ್ರೆ ನನಗೆ ಯಾವಾಗಲೂ ದೇವ್ರ ಪೂಜೆಗೆ ಆಗತ್ತೆ, ಒಂದು ವಾರನೂ ಬರುತ್ತೆ ಅಂತ ಹೇಳ್ಬಿಟ್ಟು. ಸರಿ, ಅದೆಲ್ಲ ಆಗಿದ್ದಾದಮೇಲೆ ನೋಡಿ ಪಾಯಸ ಎಲ್ಲ ಈ ಥರ ಆಯಿತು. ಇಷ್ಟೆಲ್ಲ ಮಾಡಿದ್ರೂ ನಮ್ಮ ಯಜಮಾನ್ರು ತಿನ್ಕೊಂಬಂದ್ಬಿಟ್ರಿದ್ರೇನೋ ಅವತ್ತು, ತಿಂದಿರಲಿಲ್ಲ. ಸರಿ, ಪಾಯಸ ಮಾತ್ರ ಏನೋ ಕುಡ್ದಿದ್ರು ಆ ಥರ. ಅದು ಬೇರೆ ಅವತ್ತು ಬಂದ್ಬಿಟ್ಟು ಎಲ್ಲೋ ಹೋಗಿ ಬಂದಿದ್ರಾ, ಈ ಪಾಯಸ ಮಾಡೋದಕ್ಕೂ ಅವರು ಅದೇ ಕಾರು ನಾವು ಮೊದಲು ಇದ್ದಿದ್ದು ಸೆಕೆಂಡ್ ಹ್ಯಾಂಡ್ ಕಾರು ಮಾರಿಬಿಟ್ರು. ಇವಾಗಾದ್ರೂ ಸೆಕೆಂಡ್ ಹ್ಯಾಂಡ್ ಕಾರೇ ತೊಗೊಂಬಂದಿದ್ದಾರೆ.
ಅವ್ರಿಗೆ ಅದೇ ಥರನೇ ಸೆಕೆಂಡ್ ಹ್ಯಾಂಡ್ ಕಾರನ್ನೇ ತೊಗೊಂಬಂದಿದ್ದಾರೆ. ಸರಿ, ಅಷ್ಟೇ, ಎಷ್ಟೋ ಸುಮ್ಮನೆ ಓಡಾಡ್ಕೊಂಡು ಬರೋಕ್ಕಷ್ಟೇ ಅಲ್ವಾ, ಇಲ್ಲಿ ನಿಂತು ನಿಲ್ಲಿಸು ಇದ್ದತ್ರನೇ ಹೋಗತ್ತೆ ಅಂತ ಹೇಳ್ಬಿಟ್ಟು ಆ ಥರ ಕಾರ್ನ ಸಿಂಪಲ್ಲಾಗಿ ಚಿಕ್ಕದಾಗಿರೋ ಕಾರ್ನೇ ತೊಗೊಂಬಂದಿದ್ರು. ಇನ್ನು ಮದುವೆ ಎಲ್ಲ ಬರ್ತಾ ಇದೆಯಲ್ಲ, ಓಡಾಡೋಕ್ಕೆ ಎಲ್ಲ ಬೈಕಾಗತ್ತೆ ಅಂತ ಹೇಳ್ಬಿಟ್ಟು ಸರಿ ಎಲ್ಲರೂ ತ ಇಲ್ಲಿ ಪಾನಿಪುರಿ ಮತ್ತು ನಾನು ಮಾಡಿದ್ದಂಥ ಎಣ್ಣೆ ಬದನೇಕಾಯಿ ಎಲ್ಲನೂ ತೊಗೊಂಬಂದು ಮತ್ತು ಪಾಯಸ ಎಲ್ಲನೂ ತೊಗೊಂಬಂದು ಇಲ್ಲಿ ತಿಂತಾಯಿದ್ದಾರೆ ಮಕ್ಕಳೆಲ್ಲನೂ ಸೇರಿ. ನೋಡಿ, ಅವ್ರ ಜೊತೆಗೆ ನಮ್ಮ ಚಿನ್ನನೂ ಕೂತ್ಕೊಂಡಿದೆ ಈ ಪಾನಿಪುರಿಗೋಸ್ಕರ. ನೋಡಿ, ಪಾಯಸನ ಎಲ್ಲವನ್ನು ತಗೊಂಡು ಬಂದಿದ್ದೆ, ಎಲ್ಲನೂ ತಿಂತಾಯಿದ್ದಾರೆ. ನೋಡಿದ್ರಲ್ಲ, ಈ ಥರ ಎಲ್ಲ ಆಗ್ತಾಯಿದೆ. I hope ನಿಮಗೆ ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತವೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ನನ್ನ ವಿಡಿಯೋಸು ಒಂದು ಸ್ವಲ್ಪ ಹೊತ್ತಾದರೂ ನನ್ನ ವಿಡಿಯೋಸ್ನ ನೋಡೋಕ್ಕೆ ಟ್ರೈ ಮಾಡಿ. ಈ ಹಿಂದಿನ ವಿಡಿಯೋಸುಗಳು ತುಂಬಾ ಚೆನ್ನಾಗಿರುತ್ತೆ, ನಿಮಗೆ ಯೂಸ್ಫುಲ್ಲು ಹಾಗೂ ಇರುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಹೋಗಿ ನೀವು ಈ ಒಂದು ಫಸ್ಟು ಈ ಒಂದು ವಿಡಿಯೋನೇ ನೋಡ್ತಾಯಿದ್ರೆ ಹಿಂದ್ಗಡೆ ಇನ್ನೂ ಹೋಗಿ ನನ್ನ ವಿಡಿಯೋಸ್ನ ನೋಡಿ, ನಿಮಗೂ ಯೂಸ್ಫುಲ್ ಆಗತ್ತೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಹಾಗೆ ಇಷ್ಟ ಆದರೆ ಇನ್ನೂ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮ್ಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ನನ್ನ ವಿಡಿಯೋಸ್ಗೆ ನನಗೆ ನನಗೆ ಸಪೋರ್ಟ್ ಮಾಡಿ ಅಂತ ನಿಮಗೆ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ನೋಡಿದ್ರಲ್ಲ, ಈ ಥರ ಇರುತ್ತೆ ನನ್ನ ಲೈಫ್ ಸ್ಟೈಲ್, ಯಾವ ಥರ ಇರುತ್ತೆ, ನಾನು ಯಾವ ಥರ ಎಲ್ಲ ಕೆಲಸಗಳು ಮಾಡ್ತೀನಿ, ಏನು ಹೇಗೆ ಅಂತ ಹೇಳ್ಬಿಟ್ಟು ನನ್ನ ವ್ಲಾಗ್ಸಲ್ಲಿ ನನ್ನ ವಿಡಿಯೋಸಲ್ಲಿ ಬರ್ತಾ ಇರುತ್ತೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನು ಅವರು ಬಂದ್ಬಿಟ್ಟು ಮೇಲ್ಗಡೆ ಎಲ್ಲ ತಿಂದಿದ್ದು ಎಲ್ಲ ಆಯಿತು. ಇನ್ನು ಹೇಳ್ದೆ ಅಲ್ವಾ, ಕಾರೆಲ್ಲ ತೊಗೊಂಬಂದಿದ್ರು ಅಂತ ಹೇಳ್ಬಿಟ್ಟು, ಫ್ರೈಡೇ ಬೇರೆ, ಆ ಥರ ಎಲ್ಲ ತೊಗೊಂಬಂದು ಇನ್ನು ಅವ್ರಿಗೂ ಇಟ್ಟು ಮತ್ತು ಇಲ್ಲಿ ಕೆಳಗಡೆಗೆ ಬಂದಿದ್ವಿ. ಅಂದರೆ ಕೆಳಗಡೆ ಅಂದರೆ ಅವರು ಪೀಸ್ಫುಲ್ಲಾಗಿ ತಿಂತಾರೆ ಮಕ್ಕಳೆಲ್ಲನೂ, ಅದಕ್ಕೋಸ್ಕರ ಅವರು ಇಲ್ಲೇ ಇಷ್ಟಪಡ್ತಾರೆ. ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಅವ್ರ ಜೊತೆ ನಾನು ಬಂದು ಹಾಗೆ ತಿಂತಾಯಿದ್ವಿ. ನೋಡ್ರಲ್ಲ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ.